ಅಡಿ ಕಣಿಲೆ ತಂದದ್ದು. ಅಡಿ ಅಲ್ಲಿ ಸಂತೆಯಲ್ಲಿ ಉಂಟಲ್ಲ ಮಾರಿಕೊಂಡಿದ್ರು. ಇದಕ್ಕೆ ಒಂದು ಪ್ಯಾಕೆಟ್ಗೆ ಅರವತ್ತು ರೂಪಾಯಿ. ಇದರಲ್ಲಿ ಕಾಲು ಕೆಜಿ ಉಂಟು ಅಂತ ಹೇಳಿದ್ರು ಒಂದು ಪ್ಯಾಕೆಟಲ್ಲಿ. ನೋಡುವ, ಅಡಿ ಇತ್ತಲ್ಲ ಹಾಗೆ ತಂದದ್ದು. ನಮ್ದು ಬೆಳೆಯುವಾಗ ಸ್ವಲ್ಪ ಲೇಟ್ ಆಗ್ತದೆ. ಇದು ದೊಡ್ಡ ದೊಡ್ಡ ಪೀಸ್ ಉಂಟು ನೋಡಿ, ಇದನ್ನು ತುಂಡು ಮಾಡುವ ಈಗ. ಚಿಕ್ಕ ಚಿಕ್ಕ ಪೀಸ್ ಮಾಡಿ ನೀರಲ್ಲಿ ಹಾಕಿಡ್ಲಿಕ್ಕೆ ಉಂಟು. ಇದು ಒಂದು ಪ್ಯಾಕೆಟಲ್ಲಿ ಇಷ್ಟ ಆಯಿತು, ಅರವತ್ತು ರೂಪಾಯಿ ಇಷ್ಟಕ್ಕೆ. ಇದು ಇನ್ನೊಂದು, ಇದನ್ನು ಕೂಡ ಚಿಕ್ಕ ಚಿಕ್ಕ ತುಂಡು ಮಾಡ್ತೇನೆ. ಇದನ್ನು ನೀರು ಹಾಕಿಡ್ಬೇಕು. ಇವತ್ತು ತಂದ ಅಷ್ಟೇ, ಇದನ್ನೀಗ ತುಂಡು ಮಾಡಿ ನೀರಲ್ಲಿ ಹಾಕಿಡ್ತೇನೆ. ಇನ್ನು ನಾಳೆ ಪದಾರ್ಥ ಮಾಡಲಿಕ್ಕೆ ನಾಳೆ ತೋರಿಸ್ತೇನೆ ನಿಮಗೆ. ಕಣಿಲೆಯನ್ನು ನಿನ್ನೆ ತಂದು ನೀರಲ್ಲಿ ಹಾಕಿಟ್ಟಿದ್ದೆ. ಮತ್ತೆ ಕಣಿಲೆ ಉಂಟಲ್ಲ, ಒಂದು ದಿವಸ ನೀರಲ್ಲಿ ಹಾಕಿಡ್ಬೇಕು. ಹಾಕಿದ ನಂತರ ಮತ್ತೆ ಪದಾರ್ಥ ಮಾಡಲಿಕ್ಕೆ. ನೀರಲ್ಲಿ ಹಾಕಿ ಈ ರೀತಿ ಆಗಿದೆ ಈಗ. ಇದನ್ನುಂಟ ನಾಲ್ಕೈದು ಸಲ ತೊಳೆದು ನೀರನ್ನೆಲ್ಲ ತೆಗಿಲಿಕ್ಕೆ ಉಂಟು ಈಗ. ಮತ್ತೆ ಬೇಯಿಸಿಕ್ಕೆ ಇಡುದು. ಚಂದ ಮಾಡಿ ತೊಳೆದು ನೀರನ್ನೆಲ್ಲ ತೆಗೆದು ತಂದದ್ದು. ಈಗ ನೀರು ಹಾಕುವ ಈಗ. ಈಗ ಮುಚ್ಚಿಡುವ, ಚಂದ ಮಾಡಿ ಬೇಯಲಿ. ಈಗ ಮಸಾಲ ರೆಡಿ ಮಾಡುವ. ಇದು ನಾಲ್ಕು ಚಮಚ ಕೊತ್ತಂಬರಿ ಬೀಜ ಉಂಟು, ಒಂದು ಚಮಚ ಜೀರಿಗೆ, ಹತ್ತು ಒಣಮೆಣಸು ಉಂಟು. ಇದನ್ನು ಎಣ್ಣೆ ಹಾಕದೆ ಫ್ರೈ ಮಾಡಿ ತಂದದ್ದು. ಅರ್ಧ ಈರುಳ್ಳಿ, ಒಂದು ಏಳು ಎಸಲು ಬೆಳ್ಳುಳ್ಳಿ, ಸ್ವಲ್ಪ ಹುಣಸೆ ಹುಳಿ ನೋಡಿ ಇಷ್ಟು, ಅರ್ಧ ಚಮಚ ಅರಶಿನ ಹುಡಿ, ಸ್ವಲ್ಪ ನೀರಾಗಿ ಗ್ರೈಂಡ್ ಮಾಡಿ ತರುವ. ನೋಡಿ ನೈಸಾಗಿ ಗ್ರೈಂಡ್ ಮಾಡಿದ್ದೇನೆ ನೋಡಿ ಈ ರೀತಿ. ಒಂದು ತೆಂಗಿನಕಾಯಿ ತುರಿದು ತಂದೇನೆ, ಇದನ್ನು ಕೂಡ ಹಾಕುವ. ಜಾಸ್ತಿ ಇಲ್ಲದ ಪದಾರ್ಥ ಬೇಕಿದ್ರೆ ಸ್ವಲ್ಪ ತೆಂಗಿನಕಾಯಿ ಜಾಸ್ತಿ ಬೇಕು, ಮೆಣಸೆಲ್ಲ ಜಾಸ್ತಿ ಹಾಕಬೇಕು. ಇದನ್ನೀಗ ಗ್ರೈಂಡ್ ಮಾಡುವ. ಇದಕ್ಕೆ ನೀರೆಂತ ಹಾಕುದು ಬೇಡ, ಸ್ವಲ್ಪ ಗ್ರೈಂಡ್ ಮಾಡ್ಲಿಕ್ಕೆ, ಜಾಸ್ತಿ ನೈಸ್ ಮಾಡ್ಲಿಕ್ಕಿಲ್ಲ. ಇಪ್ಪತ್ತು ನಿಮಿಷ ಆಯ್ತು ಬೇಯಲಿಕ್ಕೆ ಇಟ್ಟು. ನೋಡಿ ಈ ರೀತಿ ಉಂಟು. ಅದು ಗಟ್ಟಿನೇ ಬೆಂದ್ರೆ ಕೂಡ ಇದೇ ರೀತಿ ಇರುದು. ಇನ್ನು ಸಹ ಒಂದು ಹತ್ತು ನಿಮಿಷ ಬೇಯಲಿಕ್ಕೆ ಉಂಟು. ಈಗ ಉಪ್ಪು ಹಾಕುವ. ಉಪ್ಪೆಲ್ಲ ಹಾಕಿ ವಾಪಸ್ ಒಂದು ಹತ್ತು ನಿಮಿಷ ಬೇಯಲಿಕ್ಕೆ ಇಡುವ. ಈಗ ಮುಚ್ಚಿಡುವ, ಒಂದು ಹತ್ತು ನಿಮಿಷ ಬೇಯಲಿ ಇನ್ನು.
ಕಣಿಲೆ ಅಂತ ಹೇಳಿದ್ರೆ ಇದು ಬಿದಿರುಂಟಲ್ಲ, ಎಲೆತ್ತು ಬಿದಿರು ಇದು. ಈಗ ಮಳೆಗಾಲದಲ್ಲಿ ಸಿಗ್ತದೆ, ಮತ್ತೆ ಸಿಗುದಿಲ್ಲ. ಮತ್ತೆ ದೊಡ್ಡದಾದ ಮೇಲೆ ಪದಾರ್ಥ ಮಾಡ್ಲಿಕ್ಕೆ ಆಗುದಿಲ್ಲ, ಈಗಲೇ ಪದಾರ್ಥ ಮಾಡ್ಬೇಕು ಮಳೆಗಾಲದಲ್ಲಿ. ಇದನ್ನೀಗ ನೀರೆಲ್ಲ ತೆಗೆದು ತರ್ತೇನೆ. ಇದನ್ನ ನೀರು ಹಾಕ್ಲಿಕ್ಕಿಲ್ಲ ಪದಾರ್ಥಕ್ಕೆ. ಇದರ ಒಟ್ಟಿಗೆ ಉಂಟಲ್ಲ ಬೇರೆ ಎಂತ ಕೂಡ ಬೇಯಿಸ್ಲಿಕ್ಕೆ ಇಡ್ಲಿಕ್ಕಿಲ್ಲ, ಯಾಕೊತ್ತುಂಟ ಅದು ನೀರನ್ನು ತೆಗಿಲಿಕ್ಕೆ ಉಂಟಲ್ಲ ಹಾಗೆ. ಕಣಿಲೆದು ನೀರೆಲ್ಲ ತೆಗೆದು ತಂದದ್ದು ಇಷ್ಟೇ ಆದದ್ದು ನೋಡಿ ಬೇಯಿಸಿ ಆದ ಮೇಲೆ. ಮತ್ತೆ ಇದು ಉಂಟಲ್ಲ ಹೆಸರು ಕಾಳು, ಹೆಸರು ಕಾಳು ನಾನು ಸಪ್ರೇಟ್ ಆಗಿ ಬೇಯಿಸಿದ್ದು, ಇದರೊಟ್ಟಿಗೆ ಹಾಕ್ಲಿಕ್ಕಿಲ್ಲ. ಅದಕ್ಕೆ ಹಾಕ್ಲಿಕ್ಕೆ ಉಂಟು, ಒಟ್ಟಿಗೆ ಬೇಯಿಸ್ಲಿಕ್ಕಿಲ್ಲ, ಅದಕ್ಕೆ ಸಪ್ರೇಟ್ ಆಗಿ ಬೇಯಿಸಿದ್ದು. ಸ್ವಲ್ಪ ಒಂದು ಅರ್ಧ ಕಪ್ ಆಗುವಷ್ಟು ಉಪ್ಪು ಹಾಕಿ ಬೇಯಿಸಿದ್ದು. ಎರಡು ಟೊಮೆಟೊ, ಅರ್ಧ ಈರುಳ್ಳಿ, ಮತ್ತೆ ಹಲಸಿನ ಬೀಜ ಅದನ್ನು ಕೂಡ ಸಪ್ರೇಟ್ ಆಗಿ ಬೇಯಿಸಿದ್ದು. ಹಲಸಿನ ಬೀಜ ಎಲ್ಲ ಒಂದು ಕಾಲು ಗಂಟೆ ಬೆಂದ್ರೆ ಸಾಕು ನೋಡಿ, ಈ ರೀತಿ ತುಂಡಾಗ್ಬೇಕು ಎಷ್ಟು. ಇದರಲ್ಲಿ ಜಾಸ್ತಿ ತುಂಡಾದ್ರೆ ಉಂಟಲ್ಲ ಪಿಚಿ ಪಿಚಿ ಆಗ್ತದೆ. ಬೇಯಿಸುವ ಸ್ವಲ್ಪ ಉಪ್ಪು ಹಾಕಿದ್ದೇನೆ ಅಷ್ಟೇ. ಇದಕ್ಕೆ ಕೂಡ ಉಪ್ಪು ಹಾಕಿ ಬೇಯಿಸಿದ್ದು ಹೆಸರು ಕಾಳು ಕೂಡ. ಇದಕ್ಕೆ ಹಾಕುವ ಹಲಸಿನ ಬೀಜ ಮತ್ತು ಟೊಮೆಟೊ ಇದನ್ನು ಕೂಡ ಹಾಕುವ. ನೋಡಿ ಇಲ್ಲಿ ರುಬ್ಬಿದ ಮಸಾಲೆ ತರಿ ತರಿ ರುಬ್ಬಿದ್ದು. ಬೇರೆ ಬೇರೆ ರೀತಿಯಲ್ಲಿ ಪದಾರ್ಥ ಮಾಡ್ತಾರೆ, ನಾನೊಂದು ಗಸಿ ಟೈಪಲ್ಲಿ ಇವತ್ತು ಮಾಡ್ತೇನೆ ಪದಾರ್ಥ. ಬೇಯಿಸುವ ಉಪ್ಪು ಹಾಕಿದ್ದೇನೆ, ಆದ್ರೂ ಕೂಡ ಸ್ವಲ್ಪ ಕಡಿಮೆ ಉಂಟು. ಕಡಿಮೆ ಇದ್ರೆ ಉಪ್ಪು ಹಾಕಿದ್ರೆ ಆಯ್ತು. ನೋಡಿ ಎಷ್ಟು ದಪ್ಪ ಉಂಟು. ಈಗ ಚಂದ ಮಾಡಿ ಕುದಿ ಬರಲಿ. ನೋಡಿ ಒಂದು ಮೂರು ನಿಮಿಷ ಕುದಿ ಬಂತು ಮಸಾಲ, ಸಾಕು. ನೀರು ತೆಗೆದ ಕಣಿಲೆಯನ್ನು ಹಾಕುವ ಈಗ. ಈಗ ಸ್ವಲ್ಪ ಡ್ರೈ ಆಯ್ತು ನೋಡಿ, ಸ್ವಲ್ಪ ನೀರು ನೀರಿತ್ತು. ಕಣಿಲೆ ಹಾಕಿದ ಮೇಲೆ ಒಂದು ಎರಡು ನಿಮಿಷ ಕುದಿ ಬರಲಿ. ಕಡಿಮೆ ಉರಿಯಲ್ಲಿ, ಕಡಿಮೆ ಉರಿ ಅಂತ ಹೇಳಿದ್ರೆ ಇದನ್ನು ತೆಗಿಬೇಕು ನೋಡಿ, ಕಟ್ಟಿಗೆಯನ್ನು ತೆಗೆದ ನಂತರ ಕಡಿಮೆ ಉರಿ ಆಯ್ತು ನೋಡಿ. ಈಗ ಎರಡು ನಿಮಿಷ ಆಯ್ತು ನೋಡಿ ಇಲ್ಲಿ ಗಸಿ ಟೈಪಲ್ಲಿ. ನಿಮಗೆ ಸ್ವಲ್ಪ ಡ್ರೈ ಕೂಡ ಮಾಡ್ಬೋದು ನೋಡಿ ಈ ರೀತಿ. ಮಳೆಗಾಲದ ಕಣಿಲೆ ಪದಾರ್ಥ. ಈ ಮಳೆಗಾಲದಲ್ಲಿ ಉಂಟಲ್ಲ ನಮ್ಮ ಆಚೆ ಎಲ್ಲ ಕಣಿಲೆ ಪದಾರ್ಥ ಇದೇ ರೀತಿ ಮಾಡುದು. ಮತ್ತೆ ಸುಕ್ಕ ಕೂಡ ಮಾಡ್ತಾರೆ. ಬಿಸಿ ಬಿಸಿ ಕುಚಲಕ್ಕಿ ಅನ್ನ ಕೂಡ ಉಂಟು, ಕಣಿಲೆ ಪದಾರ್ಥ ಕೂಡ ರೆಡಿ ಆಯ್ತು. ಈ ಪದಾರ್ಥ ವರ್ಷಕ್ಕೆ ಒಮ್ಮೆ ಆದ್ರೂ ಪದಾರ್ಥ ಮಾಡ್ಲೇಬೇಕು ಮಳೆಗಾಲದಲ್ಲಿ, ಮತ್ತೆ ಸಿಗುದಿಲ್ಲ, ಈಗ ಮಾತ್ರ ಸಿಗುದು. ಮತ್ತೆ ನೀವು ಸೊಮ್ಮೆ ಮಾಡಿ ನೋಡಿ ಇದೇ ರೀತಿ ಪದಾರ್ಥ.